ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರ ನಗರ ದಿನೇ ದಿನೇ ಜನಸಂಖ್ಯೆ ದೃಷ್ಟಿಯಿಂದ ಬೆಳೀತಾ ಇದೆ. ಆದರೆ ಭೂಮಿ ಮಾತ್ರ ಅಷ್ಟೇ ಇದೆ. ಜನಸಂಖ್ಯೆ ಬೆಳೆದಂತೆಲ್ಲ ಈ ವಾಹನ ದಟ್ಟಣೆ ಮತ್ತು ಜನರಿಂದ ಕಿಕ್ಕಿರಿದು ವಿಜಯಪುರದ ಹೃದಯ ಭಾಗ ಅನಿಸಿರುವಂತಹ ಗಾಂಧಿ ವೃತ್ತದ ಎಲ್ಲ ದಿಕ್ಕಿನ ರಸ್ತೆಗಳು ಪ್ರಯಾಣ ಮಾಡುವುದೇ ದುಸ್ತರವಾಗಿದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ ಸುತ್ತಮುತ್ತಲಿನ ಎಲ್ಲ ಅಂಗಡಿಯವರು, ಅಂಗಡಿ ಮುಗ್ಗಟ್ಟುಗಳು ತಮ್ಮ ಏನು ನಿಜವಾದ ಒಂದು ಜಾಗ ಇದೆ, ತಮ್ಮ ಆಸ್ತಿ ಇದೆ, ಅದಕ್ಕಿಂತ ಹೆಚ್ಚು ಮುಂದೆ ಬಂದು ಅತಿಕ್ರಮಣ ಮಾಡಿರುವುದೇ ಈ ರಸ್ತೆ ಕಿರಿದಾಗಲಿಕ್ಕೆ ಮತ್ತು ಈ ವಾಹನ ಮತ್ತು ಜನದಟ್ಟಣೆ ಆಗಲಿಕ್ಕೆ ಕಾರಣ. ಇದನ್ನೆಲ್ಲ ಗಮನಿಸಿ ಇಂದು ನಮ್ಮ ವಿಜಯಪುರದ ಜಿಲ್ಲಾಡಳಿತ, ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾಗಿರಲಿ, ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಿರಲಿ, ಬಹಳ ಸೂಕ್ತವಾದಂಥ ಒಂದು ಕೆಲಸ ನಿನ್ನೆ ಮತ್ತು ಇವತ್ತು ಮಾಡಿದ್ದಾರೆ. ಅದೇನೆಂದರೆ, ಗಾಂಧಿ ವೃತ್ತದಿಂದ ಆಜಾದ್ ರೋಡಿಗೆ ತೆರಳುವಾಗ ಇರುವಂತಹ ಒಂದು ಮಹಾನಗರ ಪಾಲಿಕೆಯ ಮುನ್ಸಿಪಾಲ್ಟಿಯ ಒಂದು ಜಾಗೆಯ ಅತಿಕ್ರಮಣ ಮಾಡಿರುವುದನ್ನು ಇವತ್ತು ತೆರವುಗೊಳಿಸ್ತಾ ಇದ್ದಾರೆ. ಆ ಅಂಗಡಿಯವರ ಆಸ್ತಿಗೆ ಹಾನಿ ಆಗಿರ್ಬೋದು, ಆದರೆ ಅತಿಕ್ರಮಣ ಅತಿಕ್ರಮಣ, ಅದು ಯಾರೇ ಮಾಡಲಿ, ಎಷ್ಟೇ ದೊಡ್ಡವರು ಮಾಡಲಿ, ಯಾರೇ ಮಾಡಲಿ, ಅತಿಕ್ರಮಣ ತೆರವುಗೊಳಿಸುವುದು ತೀರಾ ಅವಶ್ಯಕತೆ ಇದೆ. ಕೇವಲ ಅದೊಂದೇ ರಸ್ತೆ ಅಂತಲ್ಲ, ಇಡೀ ನಗರದ ಯಾವುದೇ ರಸ್ತೆಯಲ್ಲಿ ಅದು ಯಾರೇ ದೊಡ್ಡ ಪ್ರಭಾವಿ ವ್ಯಕ್ತಿಯಾಗಿರಲಿ, ಅತಿಕ್ರಮಣ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಡಳಿತ ತೆರವುಗೊಳಿಸಬೇಕು ಅಂತನ್ನುವಂಥದ್ದು ಈ ವಿಜಯಪುರ ಜಿಲ್ಲೆಯ ನಗರದ ಜನರ ಒಂದು ಬೇಡಿಕೆಯಾಗಿದೆ. ಅದರ ಜೊತೆಗೇ ಈ ನಮ್ಮ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಈ ವಾಹನ ದಟ್ಟಣೆಯನ್ನು ನಿಯಂತ್ರಣಗೊಳ್ಳಬೇಕು. ಅತಿಯಾದ ವಾಹನಗಳ ಸಂಖ್ಯೆ ಇವತ್ತು ಗಾಂಧಿ ವೃತ್ತದ ಸಮೀಪದಲ್ಲೇ ಬರ್ತಾ ಇರೋದರಿಂದ ಪಾದಚಾರಿಗಳಿಗೆ, ಮಕ್ಕಳಿಗೆ, ವೃದ್ಧರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹೀಗಾಗಿ ಈ ಪಾದರಸ್ತೆ ಏನು ಫುಟ್ಪಾತ್ ಅಂತದೇ ಅಲ್ಲ, ಇದು ಪಾದಚಾರಿಗಳ ರಸ್ತೆ, ಅಲ್ಲಿ ಜನರು ನಡೆಯುವಂತೆ ಮಾಡಬೇಕು. ಜೊತೆಗೆ ವಾಹನಗಳಿಗೆ ಬೇರೆ ಬೇರೆ ದಿಕ್ಕಿನಿಂದ ಪ್ರಯಾಣ ಮಾಡಲಿಕ್ಕೆ ಸೂಚಿಸಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಈ ಗಾಂಧಿ ವೃತ್ತದ ಇರುವಂಥ ಐದು ರಸ್ತೆಯಲ್ಲಿ ಜನದಟ್ಟಣೆಯನ್ನು, ವಾಹನ ದಟ್ಟಣೆಯನ್ನು ಕಡಿಮೆ ಮಾಡಬೇಕಂತ ಜಿಲ್ಲೆ ಜನತೆಯ ಪರವಾಗಿ ನಮ್ಮ YouTube channel History by Anand Kulkarni YouTube channel ವಿನಂತಿಸ್ತದೆ. ಬನ್ನಿ ನೋಡೋಣ ಇವತ್ತು ನಿನ್ನೆ ಈ ತೆರವುಗೊಳಿಸಿದಂತಹ ಪ್ರದೇಶಗಳ ಒಂದು ಚಿತ್ರಣ.
ವಿಜಯಪುರದ ಗಾಂಧಿ ಚೌಕಿನಿಂದ ಆಜಾದ್ ರೋಡಿಗೆ ಹೋಗುವ ರಸ್ತೆಯಲ್ಲಿ ಅತಿಕ್ರಮಣಗೊಂಡಂತಹ ಕಟ್ಟಡಗಳ ಒಂದು ತೆರವು ಕಾರ್ಯಕ್ರಮ ಇಂದು ಜಿಲ್ಲಾ ಆಡಳಿತ ಕೈಗೊಂಡಿದೆ. ಬಹುತೇಕ ಅಂಗಡಿಗಳು ಅತಿಕ್ರಮಣ ಮಾಡಿರುವುದು ಇಲ್ಲಿ ಕಂಡುಬರುತ್ತದೆ. ಸುಮಾರು 3-4 JCBಗಳು, ಸಿಬ್ಬಂದಿ ವರ್ಗ ಇವತ್ತು ತೆರವುಗೊಳಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬೆಳೆಯುತ್ತಿರುವ ಜನಸಂಖ್ಯೆ ವಿಜಯಪುರದಲ್ಲಿ ಹೆಚ್ಚಾಗಿರುವುದರಿಂದ ರಸ್ತೆ ಅಗಲೀಕರಣ ತೀರಾ ಅನಿವಾರ್ಯವಾಗಿರುವುದರಿಂದ ಅತಿಕ್ರಮಣ ತೆರವುಗೊಳಿಸುವುದು ಅತ್ಯಂತ ಅವಶ್ಯಕ ಜಿಲ್ಲಾಡಳಿತ ಮಾಡ್ತಾ ಇದೆ. ಅಂಗಡಿ ಸ್ವಚ್ಛ ಮಾಡೋ ಹೊತ್ತಿನಾಗ ಬಿದ್ದಂಥ ಚೀಲಗಳನ್ನು ಸಾರ್ವಜನಿಕರು ಆರಿಸ್ತಾ ಇರೋದು ಕಂಡು ಬರ್ತಾ ಇದೆ ಇಲ್ಲಿ.
ಏ ಮಡಿಕಿಡು ಬರ ಬರ ನಡಿ ಮಡಿಕಿಡು.
ಅಂಗಡಿಯಿಂದ ತೆರವುಗೊಂಡಂಥ ಉಳಿದ ಅಳಿದುಳಿದ ವಸ್ತುಗಳನ್ನು ಆಯಾ ಮಾಲೀಕರು ಮನೆಗೆ ಒಯ್ಯುವುದನ್ನು ನಾವು ನೋಡ್ತಾ ಇದ್ದೇವೆ ಇಲ್ಲಿ. ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ.
ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರ ನಗರ ದಿನೇ ದಿನೇ ಜನಸಂಖ್ಯೆ ದೃಷ್ಟಿಯಿಂದ ಬೆಳೀತಾ ಇದೆ. ಆದರೆ ಭೂಮಿ ಮಾತ್ರ ಅಷ್ಟೇ ಇದೆ. ಜನಸಂಖ್ಯೆ ಬೆಳೆದಂತೆಲ್ಲ ಈ ವಾಹನ ದಟ್ಟಣೆ ಮತ್ತು ಜನರಿಂದ ಕಿಕ್ಕಿರಿದು ವಿಜಯಪುರದ ಹೃದಯ ಭಾಗ ಅನಿಸಿರುವಂತಹ ಗಾಂಧಿ ವೃತ್ತದ ಎಲ್ಲ ದಿಕ್ಕಿನ ರಸ್ತೆಗಳು ಪ್ರಯಾಣ ಮಾಡುವುದೇ ದುಸ್ತರವಾಗಿದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ ಸುತ್ತಮುತ್ತಲಿನ ಎಲ್ಲ ಅಂಗಡಿಯವರು, ಅಂಗಡಿ ಮುಗ್ಗಟ್ಟುಗಳು ತಮ್ಮ ಏನು ನಿಜವಾದ ಒಂದು ಜಾಗ ಇದೆ, ತಮ್ಮ ಆಸ್ತಿ ಇದೆ, ಅದಕ್ಕಿಂತ ಹೆಚ್ಚು ಮುಂದೆ ಬಂದು ಅತಿಕ್ರಮಣ ಮಾಡಿರುವುದೇ ಈ ರಸ್ತೆ ಕಿರಿದಾಗಲಿಕ್ಕೆ ಮತ್ತು ಈ ವಾಹನ ಮತ್ತು ಜನದಟ್ಟಣೆ ಆಗಲಿಕ್ಕೆ ಕಾರಣ. ಇದನ್ನೆಲ್ಲ ಗಮನಿಸಿ ಇಂದು ನಮ್ಮ ವಿಜಯಪುರದ ಜಿಲ್ಲಾಡಳಿತ, ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾಗಿರಲಿ, ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಿರಲಿ, ಬಹಳ ಸೂಕ್ತವಾದಂಥ ಒಂದು ಕೆಲಸ ನಿನ್ನೆ ಮತ್ತು ಇವತ್ತು ಮಾಡಿದ್ದಾರೆ. ಅದೇನೆಂದರೆ, ಗಾಂಧಿ ವೃತ್ತದಿಂದ ಆಜಾದ್ ರೋಡಿಗೆ ತೆರಳುವಾಗ ಇರುವಂತಹ ಒಂದು ಮಹಾನಗರ ಪಾಲಿಕೆಯ ಮುನ್ಸಿಪಾಲ್ಟಿಯ ಒಂದು ಜಾಗೆಯ ಅತಿಕ್ರಮಣ ಮಾಡಿರುವುದನ್ನು ಇವತ್ತು ತೆರವುಗೊಳಿಸ್ತಾ ಇದ್ದಾರೆ. ಆ ಅಂಗಡಿಯವರ ಆಸ್ತಿಗೆ ಹಾನಿ ಆಗಿರ್ಬೋದು, ಆದರೆ ಅತಿಕ್ರಮಣ ಅತಿಕ್ರಮಣ, ಅದು ಯಾರೇ ಮಾಡಲಿ, ಎಷ್ಟೇ ದೊಡ್ಡವರು ಮಾಡಲಿ, ಯಾರೇ ಮಾಡಲಿ, ಅತಿಕ್ರಮಣ ತೆರವುಗೊಳಿಸುವುದು ತೀರಾ ಅವಶ್ಯಕತೆ ಇದೆ. ಕೇವಲ ಅದೊಂದೇ ರಸ್ತೆ ಅಂತಲ್ಲ, ಇಡೀ ನಗರದ ಯಾವುದೇ ರಸ್ತೆಯಲ್ಲಿ ಅದು ಯಾರೇ ದೊಡ್ಡ ಪ್ರಭಾವಿ ವ್ಯಕ್ತಿಯಾಗಿರಲಿ, ಅತಿಕ್ರಮಣ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಡಳಿತ ತೆರವುಗೊಳಿಸಬೇಕು ಅಂತನ್ನುವಂಥದ್ದು ಈ ವಿಜಯಪುರ ಜಿಲ್ಲೆಯ ನಗರದ ಜನರ ಒಂದು ಬೇಡಿಕೆಯಾಗಿದೆ. ಅದರ ಜೊತೆಗೇ ಈ ನಮ್ಮ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಈ ವಾಹನ ದಟ್ಟಣೆಯನ್ನು ನಿಯಂತ್ರಣಗೊಳ್ಳಬೇಕು. ಅತಿಯಾದ ವಾಹನಗಳ ಸಂಖ್ಯೆ ಇವತ್ತು ಗಾಂಧಿ ವೃತ್ತದ ಸಮೀಪದಲ್ಲೇ ಬರ್ತಾ ಇರೋದರಿಂದ ಪಾದಚಾರಿಗಳಿಗೆ, ಮಕ್ಕಳಿಗೆ, ವೃದ್ಧರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹೀಗಾಗಿ ಈ ಪಾದರಸ್ತೆ ಏನು ಫುಟ್ಪಾತ್ ಅಂತದೇ ಅಲ್ಲ, ಇದು ಪಾದಚಾರಿಗಳ ರಸ್ತೆ, ಅಲ್ಲಿ ಜನರು ನಡೆಯುವಂತೆ ಮಾಡಬೇಕು. ಜೊತೆಗೆ ವಾಹನಗಳಿಗೆ ಬೇರೆ ಬೇರೆ ದಿಕ್ಕಿನಿಂದ ಪ್ರಯಾಣ ಮಾಡಲಿಕ್ಕೆ ಸೂಚಿಸಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಈ ಗಾಂಧಿ ವೃತ್ತದ ಇರುವಂಥ ಐದು ರಸ್ತೆಯಲ್ಲಿ ಜನದಟ್ಟಣೆಯನ್ನು, ವಾಹನ ದಟ್ಟಣೆಯನ್ನು ಕಡಿಮೆ ಮಾಡಬೇಕಂತ ಜಿಲ್ಲೆ ಜನತೆಯ ಪರವಾಗಿ ನಮ್ಮ YouTube channel History by Anand Kulkarni YouTube channel ವಿನಂತಿಸ್ತದೆ. ಬನ್ನಿ ನೋಡೋಣ ಇವತ್ತು ನಿನ್ನೆ ಈ ತೆರವುಗೊಳಿಸಿದಂತಹ ಪ್ರದೇಶಗಳ ಒಂದು ಚಿತ್ರಣ.
ಅಂಗಡಿ ಸ್ವಚ್ಛ ಮಾಡೋ ಹೊತ್ನಾಗ ಬಿದ್ದಂಥ ಚೀಲಗಳನ್ನು ಸಾರ್ವಜನಿಕರು ಆರಿಸ್ತಾ ಇರೋದು ಕಂಡು ಬರ್ತಾ ಇದೆ ಇಲ್ಲಿ.
ಏ ಮಡಿಕಿಡು, ಬರಬರ ನಡಿ ಮಡಿಕಿಡು.
ಅಂಗಡಿಯಿಂದ ತೆರವುಗೊಂಡಂಥ ಉಳಿದ ಅಳಿದುಳಿದ ವಸ್ತುಗಳನ್ನು ಆಯಾ ಮಾಲೀಕರು ಮನೆಗೆ ಒಯ್ಯುವುದನ್ನು ನಾವು ನೋಡ್ತಾ ಇದ್ದೇವೆ ಇಲ್ಲಿ.